ಪುಟ್ಟ ಹಕ್ಕಿಯಷ್ಟೇ ಸೊಗಸು ಹೆಣ್ಣಿನ ಎರಡು ಮೊಲೆಗಳು, ಅವಕ್ಕೂ ಪ್ರತ್ಯೇಕ ಜೀವ ಇರಬೇಕಿತ್ತು, ಅವಕ್ಕೂ ಪ್ರತ್ಯೇಕ ಜೀವ ಇರಬೇಕಿತ್ತು. ಆಗ ಆರಿ ಬಂದು
ನಾನು ಒಂದು ಜೊತೆ ಮೆತ್ತಗಿನ ಮೊಲೆ, ತೊಡೆಸಂದಲ್ಲಿ ಅಡಗಿದ ಕತ್ತಲ ಕೋಶ.
ನಾನು ಅಂದರೆ ಒಂದು ಜೊತೆ ಮೆತ್ತಗಿನ ಮೊಲೆ, ನಾನು ಅಂದರೆ ಒಂದು ಜೊತೆ ಮೆತ್ತಗಿನ ಮೊಲೆ, ತೊಡೆಸಂದಲ್ಲಿ ಅಡಗಿದ ಕತ್ತಲ ಕೋಶ. ಇದು ಮಮತಾ ಜಿ.ಸಾಗರ್ ಅವರ ಪದ್ಯ. ಮೊನ್ನೆ ಇದನ್ನು ಯಾವುದೋ ಒಂದು ಕವಿ ಸಮ್ಮೇಳನದಲ್ಲೇನೋ ವಾಚಿಸಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಆಗಿ ಸಿಕ್ಕಾಪಟ್ಟೆ ಒಂದು ರೀತಿ ವೈರಲ್ ಆಗಿದೆ. ವೈರಲ್ ಆಗಲಿ, ಪದ್ಯವನ್ನು ಓದಿ ಕೇಳ್ತಾರಲ್ಲ ಅನ್ನೋದೇ ಒಂದು ಸಂತೋಷ. ಆದರೆ ಆ ಪದ್ಯ ವೈರಲ್ ಆಗೋಕ್ಕೆ ಕಾರಣ ಏನಪ್ಪ ಅಂದರೆ ಅದಕ್ಕೆ ಬಂದಿರುವ ಕೆಟ್ಟ ಕೊಳಕ ಕಾಮೆಂಟ್ಗಳು. ಏನು ಅರ್ಥ ಮಾಡಿಕೊಂಡ್ರು ಏನೋ, ಭಾಳ ಕೀಳಾಗಿ ಭಾಳ ಏನು ಒಂದು ರೀತಿಯ ಕೆಟ್ಟ ಕಾಮೆಂಟ್ಗಳನ್ನು ಮಾಡಿ ನಿಜಕ್ಕೂ ಮುಜುಗರ ಪಡುವಂಥ, ಸಾಹಿತ್ಯ ವಲಯವೇ ಮುಜುಗರ ಪಡುವಂತಹ ಕಾಮೆಂಟ್ಗಳನ್ನು ಅನೇಕರು ಮಾಡಿದ್ದಾರೆ. ಅದಕ್ಕೆ ಈಗ ನಮ್ಮ ಏನು ಸಾಹಿತ್ಯವನ್ನು ಗಂಭೀರವಾಗಿ ತಗೊಂಡಿರ್ತಕ್ಕಂಥ ಕವಿಗಳು, ಕವಯತ್ರಿಗಳು ಮಮತಾ ಸಾಗರ್ ಅವರ ಒಂದು ಬೆಂಬಲಕ್ಕೆ ನಿಂತು ಅವರ ಪರವಾದಂಥ ಒಂದು ಸಮರ್ಥನೆಯನ್ನು ಕೊಡ್ತಿದ್ದಾರೆ. ಇದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. ಸಾಹಿತ್ಯದಲ್ಲಿ ನೋಡ್ರಿ, ಶೀಲ ಅಶ್ಲೀಲ ಅನ್ನೋದು ಇಲ್ಲವೇ ಇಲ್ಲ. ಅದು ಯಾರು ಅದು ಯಾಕೆ ಹಂಗೆಲ್ಲ ಪರಿಗಣಿಸ್ತಾರೆ ಏನೋ, ಏನು ಕಂಟೆಂಟ್ ಏನು ಅನ್ನೋದು ಮುಖ್ಯ. ಆ ಪದ್ಯ ಅಥವಾ ಆ ಕೃತಿ ಏನನ್ನು ಹೇಳಲಿಕ್ಕೆ ಹೊರಟಿದೆ ಅನ್ನೋದು ಅಷ್ಟೇ ಮುಖ್ಯ. ಆದರೆ ಅದರಲ್ಲಿ ಶೀಲ ಅಶ್ಲೀಲವನ್ನು ಅಳಿಲಿಕ್ಕೆ ಹೋಗಿ ಈ ರೀತಿ ಮಾಡ್ತಾರೆ. ಹೌದು, ಹೆಣ್ಣಿನ ಅಂಗಗಳನ್ನು ನಮ್ಮ ಸಿನಿಮಾ ಇರ್ಬೋದು ಅಥವಾ ಪುಸ್ತಕಗಳಲ್ಲಿರ್ಬೋದು, ಅದು ಕೀಳಾಗಿ ಅಥವಾ ವರ್ಣನೆಯಲ್ಲಿ ಒಂದು ರೀತಿ ಅಶ್ಲೀಲವಾಗಿ ಬಳಸ್ತಾರೆ. ಅದು ಅವರವರ ಒಂದು ರೀತಿಯ ಮನೋಸ್ಥಿತಿಯ, ಅವರವರ ಇದಕ್ಕೆ ಸಂಬಂಧಪಟ್ಟಂಥ ವಿಷಯ ಅದು. ಆ್ಯಕ್ಚುಲಿ ನಾನು ಈ ವಿಡಿಯೋದಲ್ಲಿ ಹೇಳಬೇಕಾಗಿ ಹೊರಟಿದ್ದು ಈ ವಿಷಯ ಅಲ್ಲ. ಇದ್ರ ನೆಪದಲ್ಲಾದರೂ ಕೂಡ ನಾನು ಒಂದು ಪದ್ಯವನ್ನು ವಾಚಿಸೋಣ, ಆದಷ್ಟು ನಮ್ಮ ನೋಡುಗರಿಗೆ ತಲುಪೋಣ ಅನ್ನೋ ದಿಶೆಯಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನು ಕೂಡ ಕವಿ, ಪದ್ಯಗಳನ್ನು ನನ್ನ ವಿದ್ಯಾರ್ಥಿ ದಿಶೆಯಿಂದಲೂ ಬರೀತಾ ಇದ್ದೀನಿ. ಈ ಏನು ಮಮತಾ ಜಿ.ಸಾಗರ್ ಅವರ ಮೊಲೆ ಪದ್ಯ ಇಷ್ಟು ವಿವಾದಕ್ಕೀಡಾಯ್ತಲ್ಲ, ಅರೆ ನಾನು ಎಲ್ಲಾದ್ರೂ ಈ ಮೊಲೆಯನ್ನು ಕುರಿತು ಪದ್ಯಗಳನ್ನು ಬರೆದಿದ್ದೀನ ಅಂತೇಳಿ ನನ್ನ ಸಂಕಲನವನ್ನು, ಇನ್ನೂ ಪ್ರಕಟವಾಗಿಲ್ಲ, ಆದರೆ ಎಲ್ಲ ಒಂದು ಕಡೆ ಬರೆದಿಟ್ಕೊಂಡಿದ್ದೀನಲ್ಲ, ಆ ಸಂಕಲನದಲ್ಲಿ ಹುಡುಕ್ದಿ ಒಂದೆರಡು ಪದ್ಯಗಳಲ್ಲಿ ಮೊಲೆಯನ್ನು ಕುರಿತು ಮೊಲೆಯ ಪ್ರಸ್ತಾಪ ಬರುವಂಥ ಪದ್ಯಗಳನ್ನು ಬರೆದಿದ್ದೀನಿ. ಅದರಲ್ಲಿ ಒಂದು ಪದ್ಯವನ್ನು ನಿಮ್ಮ ಮುಂದೆ ವಾಚಿಸಬೇಕು ಅಂತೇಳಿ ಈಗ ಕುಳಿತಿದ್ದೀನಿ. ಆ ಪದ್ಯವನ್ನು ವಾಚಿಸ್ತೀನಿ, ಪೂರ್ತಿಯಾಗಿ ಕೇಳಿ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಆ ಪದ್ಯದ ಶೀರ್ಷಿಕೆನೇ ಮೊಲೆ ಮತ್ತು ಹಕ್ಕಿ ಅಂತ.
ಪುಟ್ಟ ಹಕ್ಕಿಯಷ್ಟೇ ಸೊಗಸು ಹೆಣ್ಣಿನ ಎರಡು ಮೊಲೆಗಳು. ಪುಟ್ಟ ಹಕ್ಕಿಯಷ್ಟೇ ಸೊಗಸು ಹೆಣ್ಣಿನ ಎರಡು ಮೊಲೆಗಳು. ಅವಕ್ಕೂ ಪ್ರತ್ಯೇಕ ಜೀವ ಇರಬೇಕಿತ್ತು, ಅವಕ್ಕೂ ಪ್ರತ್ಯೇಕ ಜೀವ ಇರಬೇಕಿತ್ತು. ಆಗ ಆರಿ ಬಂದು ಹುಡುಗನ ಅಂಗೈಯಲ್ಲಿ ಕೂತು ಹುಡುಗಿಯ ಎದೆಗುಟ್ಟನ್ನೆಲ್ಲ ಚಿಲಿಪಿಲಿ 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 ಗುಟ್ಟಬಹುದಿತ್ತು. ಇಷ್ಟೇ ಪದ್ಯ. ಕೇಳಿದ ನಿಮಗೆ ಏನನ್ನಿಸ್ತು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಪ್ಪ. ಮತ್ತು ಈ ವಿಡಿಯೋ ನಿಮಗೆ ಹೆಚ್ಚಿಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಎಲ್ರಿಗೂ ಕೂಡ ನಮಸ್ಕಾರ.